Hi friends, welcome to my YouTube channel. ಇವತ್ತು ನೋಡಿ ನಾನು ಮೊಸರನ್ನ ಮಾಡೋದು ತೋರಿಸ್ತೀನಿ. ಸಿಂಪಲ್ಲಾಗಿ ಒಂದು ಚಿಕ್ಕ ಗ್ಲಾಸ್ ರೈಸ್ ಮಾಡಿದ್ದೆ, ಅದನ್ನು ಮೆತ್ತಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು, ಸ್ವಲ್ಪ ನೀರಾಗಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನಂತರ ಮೊಸರು ಆಮೇಲೆ ಹಾಕ್ಕೋಬೇಕು. ನೋಡಿ, ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಹುರಿದು ಹಾಗೆ ಕುಟಾಣಿಯಲ್ಲಿ ಕುಟ್ಟಿ ಹಾಕಿದ್ದೀನಿ. ಅದಕ್ಕೆ ನೋಡಿ, ಅರ್ಧ ಲೀಟ್ರ್ ಮೊಸರಲ್ಲಿ ಒಂದು ಕಾಲು ಲೀಟ್ರ್ಗಿಂತ ಸ್ವಲ್ಪ ಕಮ್ಮಿ ಮೊಸರು ಹಾಕಬೇಕು. ಒಂದು ಜಾಮೂನ್ ಬಟ್ಲು ಮೊಸರು ಅಂದ್ಕೊಳ್ಳಿ. ಮೊಸರು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಮೇಲೆ ಕೊತ್ತಂಬರಿ ಹಾಕಬೇಕು. ತಿನ್ನೋಕ್ಕೆ ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಒಗ್ಗರಣೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಹಪ್ಪಳ ಸಂಡಿಗೆ ಏನಾದರೂ ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಕ್ಕಳಿಗೆ ಈ ಥರ ಮೆತ್ತಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದಾಳಿಂಬೆ ಬೇಕಾದರೆ ಹಾಕ್ಬೋದು, ದಾಳಿಂಬೆನೂ ಹಾಕಿಲ್ಲ ನಾನು. ನೋಡಿ, ತುಂಬ ಸಾಫ್ಟ್, ತುಂಬ ಚೆನ್ನಾಗಾಗಿದೆ. ಈಗ ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ನೀರು ಬೇಕಂತ ಹೇಳಿದ್ಲು ಪ್ರಣವಿ. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ ಚೆನ್ನಾಗಿ. ಈಗ ಊಟ ಮಾಡೋಕ್ಕೆ ರೆಡಿಯಾಗಿದೆ ಮೊಸರನ್ನ. ಇದರಲ್ಲಿ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ನೋಡಿ, ಹಾಗೆ ನಾನು ಲಾಸ್ಟ್ ವೀಕಲ್ಲಿ ಊರಿಗೆ ಹೋಗಿದ್ನಲ್ಲ, ಹೊಸಪೇಟೆ, ಕೊಪ್ಪಳ ಆ ಕಡೆ ಎಲ್ಲ ಹೋಗಿದ್ವಿ. ನಮ್ಮ ರಿಲೇಷನ್ ಒಬ್ರಿಗೆ ಆರಾಮಿರಲಿಲ್ಲ, ನೋಡ್ಕೊಂಬರಕ್ಕೆ ಹೋಗಿದ್ವಿ. ಅದರ ಕ್ಲಿಪ್ಪಿಂಗು ಕೆಲವೊಂದು ಹಾಕ್ತೀನಿ, ದಾರಿಲೆಲ್ಲ ಜರ್ನಿದು ನೋಡ್ಕೊಂಬರೋಣ. ಹಾಗೆ ನಾನು ವಾಕಿಂಗ್ ಮಾಡುವಾಗ ನೋಡಿ, ಇದು ರೋಸಿ ಅಂತ ಬೆಕ್ಕು, ಇದು ತಾನು ಬಂದು ನಾನು ಚೇರ್ ಮೇಲೆ ಕೂತ್ಕೊಂಡ್ರೆ ತಾನು ಕೂತ್ಕೊಳ್ಳುತ್ತೆ. ಅದಕ್ಕೆ ಯಾವಾಗಲೂ ಊಟ ಹಾಕ್ತಾ ಇರ್ತೀನಿ ನಾನು. ಪ್ರಾಣಿಗಳು ಅಂದರೆ ಅವಕ್ಕೆ ತುಂಬ ಕೃತಜ್ಞತೆ. ಒಂದು ಸಲ ಮನುಷ್ಯರನ್ನ ಹಚ್ಕೊಂಡ್ರೆ ತುಂಬ ಪ್ರೀತಿ ಮಾಡ್ತವೆ ಪ್ರಾಣಿಗಳು ಕೂಡ. ನೋಡಿ, ಹುಡುಗರೆಲ್ಲ ಆಟ ಆಡ್ತಾ ಇದ್ದಾವೆ.
ನೋಡಿ, ಇದು ಹೇಗೆ ಮಲಗಿದೆ. ಹಾಗೆ ನಾನು ಮೊನ್ನೆ ಬ್ಯಾಂಗ್ಳೂರ್ಗೆ ಹೋಗಿದ್ದೆ, ಹಾಗೆ ಬಸ್ಸಲ್ಲಿ ಹೋಗ್ತಾ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಹಾಕಿದ್ದೀನಿ ನೋಡಿ. ನೋಡಿ, ಈಗ ನಮ್ಮ ಜರ್ನಿ ಸ್ಟಾರ್ಟು ಹೊಸಪೇಟೆ ಕೊಪ್ಪಳದ ಕಡೆ.
ನೋಡಿ, ಹಾಗೆ ಹೊಸಪೇಟೆ ಹತ್ತತ್ರ TB dam ಇದೆಯಲ್ಲ, ಮೊದಲಿಗೆ ಸ್ಟಾರ್ಟಿಂಗ್ TB dam ಬರುತ್ತೆ. ಅದು ಅಲೆ ಅಲೆಗಳು ಎಲ್ಲ ಅಲೆಗಳ ಜೊತೆ ಎಲ್ಲ ಹುಡುಗರು ಆಟ ಆಡ್ತಾಯಿದ್ರು. ಅಲ್ಲೇ ಎಲ್ಲರೂ ಸ್ವಲ್ಪ ಹೊತ್ತು ಕಾರ್ ನಿಲ್ಲಿಸಿ ಹಾಗೆ ಸುತ್ತಲೂ ಸೀನ್ರಿ ಎಲ್ಲ ನೋಡ್ತಾ ಇರ್ತಾರೆ. ನಾವು ನಿಲ್ಲಿಸಿದ್ವಿ, ಸ್ವಲ್ಪ ಹೊತ್ತು ನಿಲ್ಲಿಸಿ ಆಮೇಲೆಲ್ಲ ಫೋಟೋ ಗೀಟೋ ತೆಕ್ಕೊಂಡು ಆಮೇಲೆ ಮತ್ತೆ ಮುಂದೆ ಹೋಗ್ತಾಯಿದ್ದೀವಿ. ನೋಡಿ, ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಸ್ವಲ್ಪ ಮಕ್ಕಳ ಜೊತೆಗೆ. ನೋಡಿ, ಈ ಕಡೆ ಎಲ್ಲ ತೆಂಗಿನ ಮರಗಳು ಜಾಸ್ತಿ ಇದ್ದರೆ ಆ ಕಡೆ ಎಲ್ಲ ಜಾಸ್ತಿ ಮರುಭೂಮಿನೇ ಜಾಸ್ತಿ ಕಾಣಿಸುತ್ತೆ. ಅಲ್ಲಲ್ಲಲ್ಲಿ ಕುರ್ತುಲು ಗಿಡ ಅವು ಇವು ಕಾಣಿಸ್ತಾ ಇರ್ತವೆ. ಆ ಕಡೆ ಹೊಸಪೇಟೆ ದಾಟಿದ ಮೇಲೆ ಕಬ್ಬಿನ ಗದ್ದೆಗಳು ಅವೆಲ್ಲ ಜಾಸ್ತಿ ಇರ್ತವೆ. ಆ ಕಡೆ ಸೈಡು ಹಂಪಿಗೆ ಹೋಗ್ತೀವಲ್ಲ, ಆ ರೋಡಿಗೆ ಕೂಡ ಕಬ್ಬಿನ ಗದ್ದೆಗಳು ಅವೆಲ್ಲ ಜಾಸ್ತಿ ಇರ್ತವೆ. ನೀರಾವರಿ ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಬೆಳೆ ಚೆನ್ನಾಗಿ ಬೆಳೀತಾರೆ. ಬಾಳೆ ಗಿಡ ಕೂಡ ಬೆಳೀತಾರೆ ಅಲ್ಲಿ. ಬಾಳೆಹಣ್ಣು ಕೂಡ ಫೇಮಸ್. ನೋಡಿ, ಎಲ್ಲ ಬರೀ ಲಾರಿಗಳೇ ಜಾಸ್ತಿ ಓಡಾಡ್ತಾ ಇದ್ದಾವೆ ಈ ಕಡೆ. ಇನ್ನೇನು ಹೊಸಪೇಟೆ ಆ ಡ್ಯಾಮ್ ದಾಟಿ ಸ್ವಲ್ಪ ಮುಂದೆ ಬಂದ್ವಿ. ನೋಡಿ, ಹಾಗೆ ತಿರುವಿನೇ ಇದೆ ಇದು, ರೋಡೇ ಹೀಗೆ ಇದೆ ನೇರೋ. ನೋಡಿ, ಗುಡ್ಡಗಳೆಲ್ಲ ಹೇಗೆ ಕಾಣಿಸ್ತಾ ಇದೆ. ತುಂಬ ಗುಡ್ಡ ಇದೆ ಇಲ್ಲೆಲ್ಲ. ನೋಡಿ, ಕೆಲವು ಕೆಲವು ಕಡೆ ಎಲ್ಲ ತೆಂಗಿನ ಗಿಡಗಳಿದ್ದಾವೆ. ಕೆಲವು ಹಾಗೆ ಬಯಲು ಜಾಗ ಕೂಡ ಇದೆ, ಕೆಲವು ತೋಟಗಳೂ ಇದಾವೆ ಬರುತ್ತೆ. ಹೈವೇ ಆಗಿರೋದ್ರಿಂದ ಬೇಗನೆ ತಲುಪ್ತೀವಿ. ಬೆಂಗಳೂರಿಂದ 6 ಅವರ್ಸ್ ಸಾಕು. ನೋಡಿ, ಹತ್ತತ್ರ ಬಂದ್ವಿ. ಹಾಗೆ ನಾನು ದಾರಿ ಮಧ್ಯ ಏರ್ಬಡ್ ಹಾಕ್ಕೊಂಡು ಹಾಡು ಕೇಳ್ತಾ ಬರ್ತಾಯಿದ್ದೆ. ನಾನು ಕನ್ನಡ ಸಾಂಗ್ ಹಾಕ್ಕೊಂಡಿದ್ದೆ. ನೋಡಿ, ಹೊಸಪೇಟೆ ದಾಟ್ತಾ ಇದ್ದೀವಿ. ಅಲ್ಲಿ ಒಂದು ಸುರಂಗ ಮಾರ್ಗ ಬಂದಾಗ ಬರುತ್ತೆ.
ನೋಡಿ, ಇನ್ನೇನು ಕೊಪ್ಪಳ ಹತ್ತಿರ ಉಳೀತು, ಇನ್ನೊಂದು ಹಾಫ್ ಆನ್ ಅವರು ಉಳಿದಿಲ್ಲ. ನೋಡಿ, ಈ ಕಡೆ ಎಲ್ಲ ಹಸುರಾಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಈ ಕಡೆ ಎಲ್ಲ. ನೋಡಿ, ಕೊಪ್ಪಳಕ್ಕೆ ಬಂದ್ವಿ. ನೋಡಿ, ಎಷ್ಟು ಚೇಂಜಸ್ ಆಗಿಬಿಟ್ಟಿದೆ ಈಗ. ಅವಾಗವಾಗ ಬರ್ತಾ ಇರ್ತೀವಿ ನಾವು ಕೊಪ್ಪಳಕ್ಕೆ, ಏನಾದರೂ ಮ್ಯಾರೇಜ್ ಫಂಕ್ಷನು ಅದು ಇದು ಅಂತ ಫಂಕ್ಷನ್ಗಳಿಗೆ ಬರ್ತಾ ಇರ್ತೀವಿ. ಈಗ ನಮ್ಮ ರಿಲೇಷನ್ ಒಬ್ರಿಗೆ ಆರಾಮಿರಲಿಲ್ಲ, ನೋಡ್ಕೊಂಬರೋಣ ಅಂತ ಬಂದ್ವಿ. ನೋಡಿ, ತುಂಬ ಸಿಟಿ ಬೆಳೆದಿದೆ ಈಗ ಕೊಪ್ಪಳನೂ. ಅಲ್ಲಿ ಇರೋಕ್ಕಾಗಲಿಲ್ಲ. ನಮ್ಮ ಮಗಳು ನೋಡಿ ಮಧ್ಯದಲ್ಲಿರೋಳು, ಅವರು ನಮ್ಮ ಅಕ್ಕ ಅವರು. ನೋಡಿ, thank you ಇದುವರೆಗೂ ನೋಡೋದಕ್ಕೆ.